ಮಂಗಳೂರು ಕ್ಷೇತ್ರದಲ್ಲಿ ಮುಖಂಡರಾದವರೆಲ್ಲರೂ ವೈಯಕ್ತಿಕ ಭಾವನೆಗಳು ಏನೇ ಇದ್ರೂ ಮತದಾರರಿಗೋಸ್ಕರ, ಕಾರ್ಯಕರ್ತರಿಗೋಸ್ಕರ ಎಲ್ಲರೂ ಒಬ್ಬರಿಗೊಬ್ಬರು ಒಟ್ಟಾಗಿ ದೀಪವನ್ನ ಹಚ್ಚುವ ಕೆಲಸ ಮಾಡೋಣ ಎಂದು ಸಂಸದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಹೇಳಿದ್ದಾರೆ.
ಸಮಸ್ಯೆಗಳು ನೂರಾರು ಇರಬಹುದು, ವೈಯಕ್ತಿಕವಾಗಿ ನಮಗೆ ಭಿನ್ನತೆ ಇರಬಹುದು, ವೈಯಕ್ತಿಕವಾಗಿ ನಾವು ಒಬ್ಬರನ್ನೊಬ್ಬರು ಒಪ್ಪದೇ ಇರಬಹುದು, ಆದರೆ ಪಾರ್ಟಿಯ ಹಿತದೃಷ್ಟಿಯಿಂದ, ಕೆಲಸ ಮಾಡಿರುವಂತಹ ಹಿರಿಯರ ಹಿತದೃಷ್ಟಿಯಿಂದ ನಾವು ಒಂದಾಗಿ ಯೋಚನೆ ಮಾಡುವ ಜಗದೀಶ್ ಆಳ್ವರಿಗೆ ಶುಭವನ್ನು ಹಾರೈಸ್ತಾ ಇದ್ದೇನೆ. ಒಂದು ಉತ್ತಮ ತಂಡವನ್ನು ರಚನೆ ಮಾಡೋಣ. ಎಲ್ಲರೂ ಎಲ್ಲರೂ ಒಬ್ಬರಿಗೊಬ್ಬರು ದೀಪವನ್ನು ಹಚ್ಚುವ ಕೆಲಸವನ್ನ ಮಾಡೋಣ.
ಅಸೈಗೋಳಿಯ ಬಂಟರ ಭವನದಲ್ಲಿ ನಡೆದ ಬಿಜೆಪಿ ಮಂಗಳೂರು ವಿಧಾನಸಭಾ ಕ್ಷೇತ್ರದ ಸಂಘಟನಾ ಪರ್ವ ಸಭೆಯಲ್ಲಿ ಮಂಗಳೂರು ಮಂಡಲದ ಅಧ್ಯಕ್ಷರಾಗಿ ಮರು ಆಯ್ಕೆಗೊಂಡ ಜಗದೀಶ್ ಆಲ್ವಾ ಕುವೈತಬೈಲ್ ಅವರ ಅಧಿಕಾರ ಹಸ್ತಾಂತರ ನೆರವೇರಿಸಿ ಮಾತನಾಡಿದರು. ಮಂಗಳೂರು ಕ್ಷೇತ್ರವೆಂದಲ್ಲಿ ಸ್ವಾಭಿಮಾನವನ್ನ ಉಳಿಸುವ ಕ್ಷೇತ್ರ, ಮಂಗಳೂರು ಕ್ಷೇತ್ರದ ಕಾರ್ಯಕರ್ತರಿಗೆ ಸವಾಲಿನ ಕ್ಷೇತ್ರ, ಕಾಂಗ್ರೆಸ್ ವರ್ಸಸ್ ಬಿಜೆಪಿಯ ಕ್ಷೇತ್ರವಲ್ಲ. ರಾಷ್ಟ್ರೀಯತೆಯ ಪರವಾಗಿ ಮತ್ತು ರಾಷ್ಟ್ರೀಯತೆಯ ವಿರುದ್ಧವಾಗಿ ಇರುವಂತಹ ವ್ಯಕ್ತಿಗಳ ಮಧ್ಯದ ಹೋರಾಟದ ಕ್ಷೇತ್ರವಾಗಿದೆ. ಹಿಂದುತ್ವದ ಪರ ಹಾಗೂ ಹಿಂದುತ್ವದ ವಿರುದ್ಧವಾಗಿರುವಂತಹ ಜನರ ನಡುವಿನ ಕ್ಷೇತ್ರವಾಗಿದೆ. ಹಾಗಾಗಿ ವೈಯಕ್ತಿಕ ಭಾವನೆಗಳು ಏನೇ ಇದ್ರೂ ಒಗ್ಗಟ್ಟಾಗಿ ಹೋಗುವ ಕೆಲಸವಾಗಬೇಕಾಗಿದೆ. ಜನ ದೊಡ್ಡ ಸಂಖ್ಯೆಯಲ್ಲಿ ಮತ ನೀಡಿದ್ದಾರೆ. ಒಂದಾಗಿ ಒಟ್ಟಾಗಿ ಯೋಚನೆ ಮಾಡುವಂತಹ ಕೆಲಸವನ್ನ ಮಾಡಬೇಕು. ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದವರು ಜನಪ್ರತಿನಿಧಿಗಳಾಗದಿದ್ರೂ ಸಹಕಾರಿ ಕ್ಷೇತ್ರದಲ್ಲಿ ಕೆಲಸ ಮಾಡಿದವರು, ಜವಾಬ್ದಾರಿ ನಿಭಾಯಿಸಿದವರು, ಧಾರ್ಮಿಕ ಕ್ಷೇತ್ರದಲ್ಲಿ ಕೆಲಸ ಮಾಡಿದವರು ಎಲ್ಲರನ್ನ ಒಂದಾಗಿ ಒಗ್ಗಟ್ಟಾಗಿ ಕೊಂಡೊಯ್ಯುವಂತಹ ಕೆಲಸ ಆಗಬೇಕಾಗಿದೆ. ಬಿಜೆಪಿಯ ಪ್ರತಿಯೊಬ್ಬ ಕಾರ್ಯಕರ್ತನು ಜಗದೀಶ್ ಆಲ್ವಾ ನೇತೃತ್ವದಲ್ಲಿ ಕಾರ್ಯನಿರ್ವಹಿಸುವ ಕೆಲಸವನ್ನ ಮಾಡಬೇಕಾಗಿದೆ ಎಂದರು.
ಯಾರು ಪರಿವಾರದ ಕಾರ್ಯಕರ್ತರಿದ್ದಾರೆ, ಯಾರು ಹಿಂದುತ್ವದ ಮಾನಸಿಕತೆಯ ಕಾರ್ಯಕರ್ತರಿದ್ದಾರ, ಯಾರು ರಾಷ್ಟ್ರವನ್ನ ಪೂಜಿಸುವಂತಹ ಕಾರ್ಯಕರ್ತರಿದ್ದಾರ, ನಮ್ಮ ವೈಯಕ್ತಿಕ ಭಿನ್ನತೆಗಳು ಏನೇ ಇರಬಹುದು, ನನಗೆ ಅವನ ಮುಖ ಆಗುವುದಿಲ್ಲ, ಇವನನ್ನು ನೋಡಿದ್ರೆ ಆಗುವುದಿಲ್ಲ ಅನ್ನುವಂಥದ್ದು ಏನೇ ಇರಬಹುದು, ವಿಶೇಷವಾಗಿ ಮಂಗಳೂರು ಕ್ಷೇತ್ರದ ಕಾರ್ಯಕರ್ತರಿಗೆ ಇದು ನಮಗೆ ಸವಾಲಿನ ಕ್ಷೇತ್ರ. ಇದು ಇದು ಕೇವಲ ರಾಜಕೀಯದ ಕ್ಷೇತ್ರ ಅಲ್ಲ, ಕಾಂಗ್ರೆಸ್ ವರ್ಸಸ್ ಬಿಜೆಪಿಯ ಕ್ಷೇತ್ರ ಅಲ್ಲ, ಇದು ನಮ್ಮ ಸ್ವಾಭಿಮಾನದ ಕ್ಷೇತ್ರ. ಇದು ನಮ್ಮ ಸ್ವಾಭಿಮಾನವನ್ನು ಉಳಿಸುವ ಕ್ಷೇತ್ರ. ಇದು ರಾಷ್ಟ್ರೀಯತೆಯ ಪರವಾಗಿ ಮತ್ತು ರಾಷ್ಟ್ರೀಯತೆ ವಿರುದ್ಧವಾಗಿರುವಂತಹ ವ್ಯಕ್ತಿಗಳ ಮಧ್ಯೆ ಹೋರಾಟದ ಕ್ಷೇತ್ರ. ಇದು ಹಿಂದುತ್ವದ ಪರ ಮತ್ತು ಹಿಂದುತ್ವದ ವಿರೋಧ ಇರುವಂತಹ ಕಾರ್ಯಕರ್ತರ ಹೋರಾಟದ ಕ್ಷೇತ್ರ ಇದು ಅನ್ನುವಂಥದ್ದನ್ನ ಭಾರತೀಯ ಜನತಾ ಪಾರ್ಟಿಯ ಪ್ರತಿಯೊಬ್ಬ ಜವಾಬ್ದಾರಿಯನ್ನ ಮುಂದೆ ಜಗದೀಶ್ ಆಳ್ವರ ನೇತೃತ್ವದಲ್ಲಿ ತೆಗೆದುಕೊಳ್ಳುವ ಪ್ರತಿಯೊಬ್ಬ ಕಾರ್ಯಕರ್ತನ ಅರ್ಥ ಮಾಡಿಕೊಂಡು ಕೆಲಸ ಮಾಡಬೇಕು ಅನ್ನೋಂಥ ವಿನಂತಿಯನ್ನ ಈ ಸಂದರ್ಭದಲ್ಲಿ ನಾನು ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ. ಕೆಲಸ ಮಾಡಿದವರು, ಹಿಂದೆ ಚುನಾವಣೆಯನ್ನು ಸ್ಪರ್ಧೆ ಮಾಡಿದವರು, ಇವತ್ತು ವಿವಿಧ ಹಂತದ ಜವಾಬ್ದಾರಿಯನ್ನು ತೆಗೆದುಕೊಂಡಿರುವವರು, ಜನಪ್ರತಿನಿಧಿಗಳಾಗಿರುವವರು, ಸಹಕಾರಿ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಿರುವಂತವರು, ಧಾರ್ಮಿಕ ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತಿರುವಂತವರು, ಎಲ್ಲರನ್ನು ಒಂದಾಗಿ ಒಟ್ಟಾಗಿ ತೆಗೆದುಕೊಂಡು ಹೋಗುವಂತ ಒಂದು ದೊಡ್ಡ ಜವಾಬ್ದಾರಿ ನಮ್ಮ ಮೇಲೆ ಇದೆ. ಒಂದಾಗಿ ಒಟ್ಟಾಗಿ ಹೋಗೋಣ, ಒಂದಾಗುವ ಮಾನಸಿಕತೆಯನ್ನು ಬೆಳೆಸಿಕೊಳ್ಳೋಣ. ಜನ ದೊಡ್ಡ ಸಂಖ್ಯೆಯಲ್ಲಿ ಮತವನ್ನು ನೀಡಿದ್ದಾರೆ.
ಹಾಗಾಗಿ ಅವರಿಗೋಸ್ಕರ, ಮತದಾರರಿಗೋಸ್ಕರ, ಕಾರ್ಯಕರ್ತರಿಗೋಸ್ಕರ ನಾವು ಒಂದಾಗಿ ಒಟ್ಟಾಗಿ ಯೋಚನೆ ಮಾಡುವಂತ ಕೆಲಸವನ್ನು ಮಾಡಬೇಕು.
ಇನ್ನು ವಿಧಾನ ಪರಿಷತ್ ಸದಸ್ಯ ಕಿಶೋರ್ ಕುಮಾರ್ ಬೊಟ್ಯಾಡಿ ಮಾತನಾಡಿ, ತ್ಯಾಗದ ಮುಖೇನ ಬಿಜೆಪಿ ಪಕ್ಷದ ಉದಯವಾಗಿದೆ. ವಿಧಾನಸಭೆಯಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂದ್ರೂ ಅಲ್ಲ ಅನ್ನುವ ಮುಸಲ್ಮಾನರ ಓಲೈಕೆಯೊಂದಿಗಿನ ಧೋರಣೆಯ ಕಾಂಗ್ರೆಸ್ ಆಡಳಿತ ನಡೆಸ್ತಾ ಇದೆ. ಕಳೆದ ವಿಧಾನಸಭಾ ಚುನಾವಣೆ ಸಂದರ್ಭ ಕಾಂಗ್ರೆಸ್ಸಿಗರು ರಾಜಾರೋಷವಾಗಿ ಗೋಹತ್ಯೆ ನಿಷೇಧ ಕಾಯ್ದೆ ವಾಪಸ್ ತೆಗೆಯುವ, ಮತಾಂತರ ನಿಷೇಧ ಕಾಯ್ದೆ ವಾಪಸ್ ತೆಗೆಯುವ ಘೋಷಣೆಗಳನ್ನ ಹಾಕ್ತಲೇ ಇದ್ರು. ಆದ್ರೆ ಉತ್ತರ ಕರ್ನಾಟಕ ಭಾಗದ ಜನತೆ ಬಿಟ್ಟಿ ಭಾಗ್ಯಕ್ಕೆ ಮನಸೋತು ನಮ್ಮನ್ನ ನಾವು ಮಾರಿಕೊಂಡಂತಾಗಿದೆ. ಸಿಟಿ ರವಿಯವರ ಮೇಲೆ ಹಲ್ಲೆಯೊಂದಿಗೆ ಪೊಲೀಸ್ ದೌರ್ಜನ್ಯವನ್ನ ಕಂಡಾಗ ಬ್ರಿಟಿಷರ ಕಾಲದಲ್ಲಿದ್ದೇವೆ ಅನ್ನುವ ಸ್ಥಿತಿ ಇದೆ. ಸರ್ಕಾರ ಬಂದಲ್ಲಿ ಮಾತ್ರ ದೇಶವನ್ನ ಪರಮ ವೈಭವ ಸ್ಥಿತಿಗೆ ಕೊಂಡೊಯ್ಯಲು ಸಾಧ್ಯ ಎಂಬುದನ್ನ ಎಲ್ಲಾ ಹಿಂದೂಗಳು ಅರ್ಥೈಸಬೇಕಾಗಿದೆ ಎಂದರು.
ತ್ಯಾಗದ ಮುಖಾಂತರ ಇಬ್ಬರು ಮಹಾನ್ ಚೇತನಗಳಲ್ಲಿದ್ದಾರೆ. ನಾವು ಪ್ರತಿ ಬಾರಿ ಪುಷ್ಪಾರ್ಚನೆ ಮಾಡ್ತೇವೆ ತಾಯಿ ಭಾರತಾಂಬೆಯ ಎಡಬದಿಯಲ್ಲಿ. ಶ್ಯಾಮಪ್ರಸಾದ್ ಮುಖರ್ಜಿಯವರು ಕಾಂಗ್ರೆಸ್ನಲ್ಲಿ ಕೈಗಾರಿಕಾ ಸಚಿವರಾಗಿದ್ದುಕೊಂಡು ಕಾಂಗ್ರೆಸ್ಸಿನ ಈ ದೇಶದ ವಿರುದ್ಧದ ಮಾನಸಿಕತೆ ವಿರುದ್ಧ ರಾಜೀನಾಮೆಯನ್ನು ಕೊಟ್ಟು ಏಕ್ ದೇಶ ಮೇ ದೋ ವಿಧಾನ್ ದೋ ಪ್ರಧಾನ್ ದೋ ನಿಶಾನ್ ನಹಿ ಚಲೇಗ ಅನ್ನುವಂಥ ದೊಡ್ಡ ಜಾಥವನ್ನು ಹೊರಡಿಸಿ ಅವರ ಪ್ರಾಣತ್ಯಾಗ ಆಗ್ತದೆ. ಆ ಕಾರಣಕ್ಕೋಸ್ಕರ ತ್ಯಾಗದಿಂದ ಪ್ರಾರಂಭವಾದ ಜನಸಂಘ, ಅದರ ನಂತರದ ಮಹಾನ್ ಚೇತನ ದೀನ್ ದಯಾಳ್ ಉಪಾಧ್ಯಾಯರು, ದೇಶಕ್ಕೆ ಪ್ರಪಂಚಕ್ಕೆ ಏಕಾತ್ಮ ಮಾನವತಾವಾದವನ್ನು ಕೊಟ್ಟಂತ ದೀನ್ ದಯಾಳ್ ಉಪಾಧ್ಯಾಯರು, ಅವರದ್ದು ಕೂಡ ಪ್ರಾಣತ್ಯಾಗ ಆಗ್ತದೆ. ಆ ಕಾರಣಕ್ಕೋಸ್ಕರ ಏನು ಕಾಂಗ್ರೆಸ್ ತನ್ನ ಸ್ವಾರ್ಥಕ್ಕೋಸ್ಕರ ಬ್ರಿಟಿಷರ ಸಂದರ್ಭದಲ್ಲಿ ಪ್ರಾರಂಭ ಆದ ಕಾಂಗ್ರೆಸ್ ಅದರ ನಂತರ ಸ್ವಾರ್ಥ ರಾಜಕಾರಣಕ್ಕೋಸ್ಕರ ಮುಂದುವರಿದರೆ, ಬಿಜೆಪಿ ಯಾವ ರೀತಿ ಪ್ರಾರಂಭ ಆಯಿತು ಅಂದ್ರೆ ತ್ಯಾಗ ತ್ಯಾಗದ ಮುಖಾಂತರ ಪ್ರಾರಂಭ ಆಯಿತು. ವಿಧಾನಸಭೆಯಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಹಾಕಿದ್ರು ಕೂಡ ಅದು ಪಾಕಿಸ್ತಾನ ಜಿಂದಾಬಾದ್ ಅಲ್ಲ ಅನ್ನುವಂಥ ಧೋರಣೆಯ ಕಾಂಗ್ರೆಸ್, ಮುಸಲ್ಮಾನರ ಓಲೈಕೆ. ನಾನು ಕಳೆದ ವಿಧಾನಸಭಾ ಚುನಾವಣೆ ಸಂದರ್ಭ ಎಲ್ಲ ಕಡೆ ನಾನು ಭಾಷಣಕ್ಕೆ ಹೋಗ್ಬೇಕು ಹೇಳ್ತಿದ್ದೆ. ನಾನು ಆ ರಾಜಾರೋಷವಾಗಿ ಗೋಹತ್ಯೆ ಕಾಯ್ದೆಯನ್ನು ವಾಪಸ್ ತೆಗೆಯುತ್ತೆ ಅಂತಂದ್ರು, ಮತಾಂತರ ಕಾಯ್ದೆ ವಾಪಸ್ ತೆಗಿತೀವಿ ಅಂತಂದ್ರು, ಬಜರಂಗ ದಳವನ್ನು ಬ್ಯಾನ್ ಮಾಡ್ತೇವೆ ಅಂತಂದ್ರು. ನಮಗೆ ಗೊತ್ತೇ ಆಗ್ಲಿಲ್ಲ. ನಮಗೆ ಪುತ್ತೂರು ಮತ್ತು ನಮ್ಮ ಎರಡು ಕ್ಷೇತ್ರ ನಾವು ಸೋತು ಕೂಡ ಬಾಕಿ ಕ್ಷೇತ್ರ ನಾವು ಗೆದ್ದು. ಆದರೆ ಉತ್ತರಕ್ಕೆ ಬೇರೆ ಕಡೆ ಹೋದಾಗ ನಾವು ನಮ್ಮ ಆಮಿಷಕ್ಕೋಸ್ಕರ ಏನು ಆ ಬಿಟ್ಟಿ ಭಾಗಕ್ಕೆ ನಾವು ಮನಸ್ಸೋತು ನಾವು ನಮ್ಮನ್ನು ಮಾರಿಕೊಂಡು ಬಂಧುಗಳೇ. ಇವತ್ತು ಬೇಸರ ಆಗ್ತದೆ ಯಾವ ರೀತಿ ಅಂದ್ರೆ, ಪೂರ್ತಿಯಾಗಿ ಮುಸಲ್ಮಾನರ ಕ್ರಿಶ್ಚಿಯನ್ರ ಓಟು ಕ್ರೋಢೀಕರಣ ಆದರೆ ಈ ಕಡೆಯಿಂದ ನಮಗೆ ಆ ಬಿಟ್ಟಿ ಭಾಗ್ಯವನ್ನ ಹಿಂದೂ ಸಮಾಜಕ್ಕೆ ಅದನ್ನು ತೋರಿಸುವ ಮುಖಾಂತರ ನಾವು ನಮ್ಮನ್ನು ಮಾರಿಕೊಂಡೆವು. ನಾವು ಮೊನ್ನೆ ಬೇಸರ ಆಗ್ತದೆ ಇಲ್ಲಿ ತನಕ ಅಂದ್ರೆ ಸಿ ಟಿ ರವಿಯವರ ಮೇಲೆ ಹಲ್ಲೆ ಮಾಡಿದ್ರು. ಹಲ್ಲೆ ಮಾಡಿದ ನಂತರ ಕೂಡ ಯಾವ ರೀತಿ ಪೊಲೀಸ್ ದೌರ್ಜನ್ಯವನ್ನು ದೌರ್ಜನ್ಯವನ್ನು ಮಾಡಿದ ಅಂದ್ರೆ ಅದು ಸಾಧ್ಯವಿಲ್ಲ. ನಮಗೆ ಒಂಥರ ಮನಸ್ಸಿಗೆ ಆಯ್ತು, ನಾವು ಬ್ರಿಟಿಷರ ಕಾಲದಲ್ಲಿ ಇದ್ದೀವಿ ಅಂತ ಆ ಥರ ಆಯ್ತು. ಅದಕ್ಕೋಸ್ಕರ ನಾವು ಈಗ ಕೋಲು ಕೊಟ್ಟು ಪೆಟ್ಟಿದಿಂದಾಗಿ ನಾವು ಆ ಥರ ಮಾಡಿ ಆಗಿದೆ. ಬರುವ ಮುಂಬರುವ ಸಂದರ್ಭದಲ್ಲಿ ಕೇವಲ ಸರ್ಕಾರ ಬರುವುದು ಮಾತ್ರ ಅಲ್ಲ ನಮ್ಮ ಉದ್ದೇಶ ಇರುವಂಥದ್ದು. ನಾವೆಲ್ಲರೂ ಭಾರತೀಯ ಜನತಾ ಪಾರ್ಟಿಯಲ್ಲಿ ನಾವು ಕೆಲಸ ಮಾಡುವಂಥದ್ದು ಈ ದೇಶವನ್ನ ಇನ್ನೊಂದು ಪರಮ ವೈಭವ ಸ್ಥಿತಿ ಕೊಂಡೋಗ್ಬೇಕು. ಆ ಪರಮ ವೈಭವ ಸ್ಥಿತಿ ಯಾವ ರೀತಿ ಕೊಂಡೋಗ್ಬೋದಂದ್ರೆ ಸರ್ಕಾರ ಬಂದ್ರೆ ಮಾತ್ರ ಸಾಧ್ಯತೆ ಉಂಟು.
ನಮ್ಮ ಪರಿವಾರ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಪ್ರಾರಂಭ ಆದ ನಂತರ ಎಲ್ಲ ಪರಿವಾರ ಸಂಘಟನೆ ಸುದೃಢ ಆಗಿದೆ. ನಾವೆಲ್ಲರೂ ಒಬ್ಬರಿಗೊಬ್ಬರು ಭುಜಕ್ಕೆ ಭುಜ ಕೊಟ್ಟು ಕೆಲಸ ಮಾಡಿದಾಗ ಮಾತ್ರ ಈ ಕೆಲಸ ಮಾಡಲಿಕ್ಕೆ ಸಾಧ್ಯತೆ ಉಂಟು.
ಇನ್ನು ಬಿಜೆಪಿ ಮಂಗಳೂರು ಮಂಡಲ ಅಧ್ಯಕ್ಷ ಜಗದೀಶ್ ಆಲ್ವಾ ಕುವೆತ್ತಬೈಲ್ ಮಾತನಾಡಿ, ಮತ್ತೆ ಅಧ್ಯಕ್ಷನಾಗಲು ಕ್ಷೇತ್ರದ ಕಾರ್ಯಕರ್ತರು ತನ್ನ ಮೇಲಿಟ್ಟ ಪ್ರೀತಿಯ ಸಾಕ್ಷಿ ಎಂದರು.
ಯಾನ್ ಎಂಚ ಅಧ್ಯಕ್ಷ ಎನ್ನ ಪಂಡ ನೆಕ್ ಪೂರ್ತಿ ಎನ್ನ ಕ್ಷೇತ್ರದ ಕಾರ್ಯಕರ್ತರು ಎಂಕ್ ಕೊರ್ನಂಚಿನ ಮಲ್ಲ ಕೊಡುಗೆ ಎಂದು ಪನೀರನ್ನು ಬಾರಿ ಖುಷಿ ಪಡೆಪೆ. ಎಂಗಲ್ನ ಪದಗ್ರಹಣ ಆಯ್ಲಕನೆ ಬಾರಿ ಶೋಕದ ತಂಡ, ಒಂಜಿ ಮಹಿಳಾ ಮೋರ್ಚಾ, ಅಂಚನೆ ಒಂಜಿ ಯುವ ಮೋರ್ಚಾ, ಅಂಚನೆ ಒಂಜಿ ಹಿಂದುಳಿದ ವರ್ಗಗಳ ಮೋರ್ಚಾ, ಅಂಚನೆ ಅಲ್ಪಸಂಖ್ಯಾತ ಮೋರ್ಚಾ, ಅಂಚನೆ ಪರಿಶಿಷ್ಟ ಜಾತಿ ಪಂಗಡದ ಮೋರ್ಚಾ. ಈತ್ ಮೋರ್ಚಲೇನು ಮಲ್ತದೆ. ಅಂಚನೆ ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷೆ ಕಾರ್ಯದರ್ಶಿ ಆದಪ್ಪು, ಶಕ್ತಿ ಕೇಂದ್ರದ ಪ್ರಮುಖ ಆದಪ್ಪು, ಬೂತದ ಅಧ್ಯಕ್ಷೆ ಅಕಲ್ನ ಕಾರ್ಯದರ್ಶಿ ಅಂತ ಪ್ರಮುಖರು, ಅಂಚನೆ ನಮ್ಮ ಪಕ್ಷದ ಹಿರಿಯಕಲು ಮಾತ್ರ ಎನ್ನ ಬೆನ್ನೆಲುಬಾದ ಉಂತು ನೆರ್ದವರ ಮಾತ್ರ ಇನಿ ಯಾನಿ ಅಧ್ಯಕ್ಷ ಸ್ಥಾನಗೂ ಅರ್ಹ ಆತೆಂದು ಪನ್ನೀರ ಬಾರಿ ಇಷ್ಟಪಡೆಪೆ. ರಡ್ಡೆ ಸರ್ತಿ ಅಧ್ಯಕ್ಷ ಅನಕ ಇಂಚ ಇಂಚ ಒಂಜಿ ಪ್ರಕ್ರಿಯೆ ಉಂಡು ಬಂಡೇರು. ಆಂಡ ಯಾನ್ ಏರ್ಡಲ ದಾಲ ಪನ್ನೀರ ಪೋಯಿಚಿ ದಾನೆಂದ ಪಂಡ ಎಂಕ್ ಎನ್ನ ಕ್ಷೇತ್ರದ ಜನಕುಲು ಕಾರ್ಯಕರ್ತರು ಯಾನ ಅಧ್ಯಕ್ಷ ಆವಡೊಂದು ಇಷ್ಟಪಡಿಯರ್ನ ಮಾತ್ರ ಯಾನ ಐಕ್ ಅರ್ಹ ಆದ ಉಪ್ಪು ಎತ್ತಂದೆ ಇಜಿಂಡ ಯಾನ ಸ್ಥಾನವನ್ನು ದೆತೊನು ಚಿಂದೆ ಚುನಾವಣಾಧಿಕಾರಿಯಾದ ಬತ್ತನಂಚಿತನ ಸಾಜ ರಾಧಾಕೃಷ್ಣ ಆಳ್ವೇರ್ಲಿತ್ತೇರು, ಅಂಚನೆ ನಮ್ಮ ನಿತಿನ್ ಅನ್ನಿತ್ತೇರು. ಎನ್ನ ಅಭಿಪ್ರಾಯಕ್ಕೆ ಎನ್ನಾಗ ಬಂಡೆ ಎಂಕ್ ಎನ್ನ ಕಾರ್ಯಕರ್ತರು ಎಂಚ ಪನ್ಪೇರು ಐಕ್ ಮಾತ್ರ ಎನ್ನ ಬದ್ಧ ಅದು ಉಲ್ಲ ಎತ್ತಂದೆ ಪಕ್ಷ ಎಂಚಿನ ತೀರ್ಮಾನ ಎನ್ನ ಬಗ್ಗೆ ದೆತೊಂಡು ಐಕ್ ಬದ್ಧವಾದ ಉಲ್ಲ ಎತ್ತಂದೆ ಎಂಕ್ ಅಧ್ಯಕ್ಷ ಬೋಡುಂದಿ ಅನಕಲ್ದ ಖಂಡಿತವಾದಲ ಕೇಂದ್ರಜಿ. ಇನಿ ಯಾನೆ ಎನ್ನ ಮನಸ್ಸು ತುಂಬನ ಅಭಿನಂದನೆ ಏರೇ ಕೊರಡುಂದು ಬಂಡ ಎನ್ನ ಈ ಕ್ಷೇತ್ರದ ಜನತೆಗೆ.
ಕಾರ್ಯಕ್ರಮದಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾ ಬಿಜೆಪಿ ಅಧ್ಯಕ್ಷರಾದ ಸತೀಶ್ ಕುಂಪಲ, ಸಂಘಟನಾ ಪರ್ವ ಜಿಲ್ಲಾ ಸಹ ಚುನಾವಣಾಧಿಕಾರಿ ವಿಕಾಸ್ ಪುತ್ತೂರು, ಸಾಜಾ ರಾಧಾಕೃಷ್ಣ ಆಲ್ವಾ, ಜಿಲ್ಲಾ ಬಿಜೆಪಿ ಉಪಾಧ್ಯಕ್ಷರಾದ ರವೀಂದ್ರ ಶೆಟ್ಟಿ ಉಳಿದೊಟ್ಟು, ಪ್ರಧಾನ ಕಾರ್ಯದರ್ಶಿಗಳಾದ ಪ್ರೇಮಾನಂದ ಶೆಟ್ಟಿ, ಯತೀಶ್ ಆರ್ವಾರ್, ಕಾರ್ಯದರ್ಶಿ ದಿನೇಶ್ ಅಮ್ಟೂರು, ವಕ್ತಾರರಾದ ಮೋಹನ್ ರಾಜ್ ಕೆಆರ್ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಇನ್ನು ಸಂಸದರಾದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ, ವಿಧಾನ ಪರಿಷತ್ ಸದಸ್ಯರಾದ ಕಿಶೋರ್ ಕುಮಾರ್ ಪುತ್ತೂರು ಮತ್ತು ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಜಗದೀಶ್ ಆಲ್ವಾ ಕುವೇತಬೈಲ್ ರವರನ್ನ ಅಭಿನಂದಿಸಲಾಯಿತು. ಸ್ಥಳೀಯ ಸಂಸ್ಥೆಗಳಿಗೆ ಮತ್ತು ಸಹಕಾರಿ ಸಂಸ್ಥೆಗಳಿಗೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರಾಗಿ ಆಯ್ಕೆಯಾದಂತಹ ಕಾರ್ಯಕರ್ತರನ್ನ ಗೌರವಿಸಲಾಯಿತು. ಮಂಡಲದ ಪ್ರಧಾನ ಕಾರ್ಯದರ್ಶಿಗಳಾದ ದಯಾನಂದ ತೊಕ್ಕೊಟ್ಟು ಸ್ವಾಗತಿಸಿದ್ರು. ಹಾಗೆಯೇ ಸುಜೀತ್ ಮಾಡೂರು ವಂದಿಸಿದ್ರು. ಕಾರ್ಯದರ್ಶಿ ಜೀವನ್ ಕುಮಾರ್ ತೊಕ್ಕೊಟ್ಟು ಕಾರ್ಯಕ್ರಮವನ್ನ ನಿರೂಪಿಸಿದ್ರು.